ಪ್ಯಾರಿಸಾ? ಸೂಪರ್ ರೀ! ದೊಡ್ಡ್ ಕಂಪನಿಯಲ್ ಕೆಲ್ಸ ಮಾಡ್ತೀರ ಅನ್ಸತ್ತೆ?
ಹೌದ್ರಿ, ಕೈ ತುಂಬ ಸಂಬಳ ಸಿಗುತ್ತೆ. ನನಗೆ ಯಾವುದೇ ರೀತಿ ಸಮಸ್ಯೆ ಇರಲ್ಲ.
ಹ್ಮ್.
ಅದಿರ್ಲಿ, ನಿಮ್ಮ ಫ್ಯಾಮಿಲಿ?
ನಾನಿಲ್ಲ್ ಒಬ್ಳೇ ಇದೀನ್ರಿ. ನನ್ನಮ್ಮ ನಮ್ ಹಳ್ಳಿಯಲ್ಲಿದಾರೆ.
ಹೌದಾ? ನಿಮಗೆ ಮದುವೆ ಆಯ್ತಾ?
ಆಯ್ತು ರೀ.
ನಿಮ್ಮ ಹಸ್ಬೆಂಡ್ ಏನು ಮಾಡ್ತಾ ಇದ್ದಾರೆ?
ಅವ್ರು ತೀರ್ಕೊಂಬಿಟ್ರು ರೀ.
ಹಾಂ, ಅಯ್ಯಯ್ಯೋ, ಹೌದಾ?
ಹ್ಮ್.
ಏನಾಯ್ತು ರೀ?
ದೇವಸ್ಥಾನಕ್ ಹೋಗ್ವಾಗ ಗಾಡಿ ಆಕ್ಸಿಡೆಂಟ್ ಆಗಿ ಅವ್ರು ತೀರ್ಕೊಂಬಿಟ್ರು ರೀ.
ಸಾರಿ ರೀ, ಕ್ಯಾಶುವಲಾಗಿ ಮಾತಾಡೋಕ್ಕೋಗಿ ನಿಮಗೆ ಡಿಸ್ಟರ್ಬ್ ಮಾಡಿಬಿಟ್ಟೆ.
ಹಾಗೆಲ್ಲ ಏನೂ ಇಲ್ಲ ರೀ. ನಿಮ್ ಥರನೇ ತುಂಬಾ ಜನ್ರಿಗೆ ಹೇಳಿ ನನಗ್ ಹಾಂಗೆ ಅಭ್ಯಾಸ ಆಗೋಯ್ತು ರೀ. ಅದೆಲ್ಲ ಇರ್ಲಿ, ನಿಮ್ಮಪ್ಪ ಅಮ್ಮ?
ಅಮ್ಮ ಅಪ್ಪ ಇಬ್ಬರೂ ಊರಲ್ಲಿದ್ದಾರೆ. ನಾನು ಮಾತ್ರ ಇಲ್ಲಿ ಬೆಂಗಳೂರಲ್ಲಿದ್ದೀನಿ.
ಓ. ಹ್ಮ್.
ಆಫೀಸ್ ಪಕ್ಕದಲ್ಲೇ ಮನೆ ನೋಡಿದ್ದೀನಿ. ಆ ಮನೇಲಿ ನಾನೊಬ್ಬನೇ ಇರೋದ್ರಿ.
ಆಹಾ.
ನಿಮ್ಮಿಂದ ಆದರೆ ಒಂದಿನ ನಮ್ಮ ಮನೆಗೆ ಬನ್ನಿ.
ಹಾಂ? ನಿಮ್ಮನೆಗಾ?
ಹಾಂ,
ನಿಮ್ಮನೆಗ್ ನಾನ್ಯಾಕ್ ಬರ್ಬೇಕು?
ನನಗಂತ ಇಲ್ಲಿ ಯಾರೂ ಇಲ್ಲ ಕಣ್ರೀ.
ಹ್ಮ್.
ನೀವು ಬಂದರೆ ಬೆಂಗಳೂರಲ್ಲಿ ನನಗೊಂದು ರಿಲೇಟಿವ್ ಇರೋ ಥರ ಫೀಲ್ ಆಗುತ್ತೆ.
ಸರಿ, ಓಕೆ ನೋಡಣ. ಆದ್ರೆ ನೀವು ದಿನಾ ನನ್ ಮನೆಗ್ ಬರ್ಬೇಕು, ಸರಿನಾ?
ನನಗೆ ಅರ್ಥ ಆಗ್ತಿಲ್ವೇ?
ನನ್ ಮೆಸ್ಸಿಗೆ ನೀವು ದಿನಾ ಬಂದ್ ತಿನ್ಬೇಕೂಂತ ಹೇಳ್ತಾ ಇದೀನ್ರೀ. <laughs>
ಹೋ, ಅದ್ರ ಬಗ್ಗೆ ಹೇಳ್ತಾ ಇದ್ದೀರಾ? ಸೂಪರ್ ರೀ.
ಸರಿ ಸರಿ, ನನಗ್ ಒಳಗ್ ಸ್ವಲ್ಪ ಕೆಲ್ಸ ಇದೆ. ಇನ್ನೂ ಸ್ವಲ್ಪೊತ್ತಲ್ಲಿ ಕಸ್ಟಮರ್ಸ್ ಬರ್ತಾ ಇರ್ತಾರೆ. ಅವ್ರ್ ತಿನ್ನಕ್ಕೋಸ್ಕರ ಎಲ್ಲನೂ ರೆಡಿ ಮಾಡಿ ಇಡ್ಬೇಕಲ್ವೇನ್ರಿ?
ಇವತ್ತು ನಾನ್ ವೆಜ್ ಅನ್ಲಿಮಿಟೆಡಾಗಿ ಊಟ ಮಾಡಕ್ಕೆ ಬಂದಿರೋ ಮೊದಲ ಕಸ್ಟಮರ್ ನಾನೇನಾ?
ಆಹಾ ಇಲ್ಲ ರೀ. ನಿಮ್ಗಿಂತ ಮೊದ್ಲೇ ಒಬ್ರು ಬಂದು ಊಟ ಮಾಡುದ್ರು. ಜಸ್ಟ್ ಈಗ್ಲೇ ಹೊರ್ಟೋದ್ರು. ಅವ್ರ್ ಹೋದ್ ತಕ್ಷಣ ನೀವ್ ಬಂದ್ಬಿಟ್ರಿ.
ಹ್ಞೂ ಹ್ಞೂ.
ಟೈಮ್ ಇನ್ನೂ 1 ಗಂಟೆ ಆಗಿಲ್ವಲ್ಲ? 1:30ಗೆಲ್ಲ ಎಲ್ರೂ ಬರಕ್ ಶುರು ಮಾಡ್ತಾರೆ.
ಹೋ, ಸರಿ ಸರಿ.
ಯಾವಾಗ್ಲೂ 12, 12:30ಗೆಲ್ಲ ಊಟ ರೆಡಿ ಮಾಡ್ಬಿಡ್ತೀನಿ. ಆದ್ರೆ ಕಸ್ಟಮರ್ಸ್ ಎಲ್ರೂ ಬರಕ್ಕೆ 1, 1:30 ಆಗ್ಬಿಡತ್ತೆ ರೀ.
ಓಕೆ, ಸರಿ ರೀ, ಹೋಗಿ ಬರ್ತೀನಿ.
ಹ್ಮ್. ಆ, ಹೋಗ್ಬನ್ನಿ. ಹ್ಮ್.
ಹಾಂ,
ಲೇ ಮಗ, ಎಲ್ಲಿದೀಯಾ?
ನಾನು ರೂಮಲ್ಲಿದ್ದೀನೋ, ನೀನೆಲ್ಲಿದ್ದೀಯಾ?
ಲೇ, ನಾನು ಊರಿಗೆ ಬಂದಿದ್ದೀಯ ಕಣೋ.
ಏನು ಸಡನ್ನಾಗಿ ಊರಿಗೋಗಿದ್ಯಾ?
ಅಮ್ಮಂಗೆ ಮೈ ಹುಷಾರಿಲ್ಲ ಅಂತ ಫೋನ್ ಬಂತು, ಅದಕ್ಕೆ ತಕ್ಷಣ ಹೊರಟು ಊರಿಗೆ ಬಂದೆ. ಅಮ್ಮಂಗೆ ಆಲ್ರೆಡಿ ಆಪ್ರೇಷನ್ ಮಾಡಬೇಕಂತ ಹೇಳ್ತಾನೆ ಇದ್ರು.
ಹ್ಞೂ ಹ್ಞೂ.
ಅಮ್ಮನೇ ಆಪ್ರೇಷನ್ ಇವಾಗ ಬೇಡ, ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಆದರೆ ಇವಾಗ ಸ್ವಲ್ಪ ಕ್ರಿಟಿಕಲ್ ಆಯಿತು, ಅದಕ್ಕೆ ತಕ್ಷಣ ಆಪ್ರೇಷನ್ ಮಾಡಿಬಿಡೋಣ ಅಂತ ಊರಿಗೆ ಬಂದೆ. ನಾನಲ್ಲಿ ಬರೋಕ್ಕೆ ಹೇಗಾದರೂ ಒಂದು ತಿಂಗಳು ಆಗುತ್ತೆ ಕಣೋ.
ಸರಿಯೋ, ನೀನು ಅವ್ರ ಜೊತೆಗೆ ಇದ್ಕೊಂಡು ಅಮ್ಮನ್ನ ಹುಷಾರಾಗಿ ನೋಡ್ಕೋ.
ಹ್ಞೂ, ಸರಿ ಕಣೋ.
ಹಾಂ, ಫ್ರೆಂಡು ಒಂದು ತಿಂಗಳ ಇಲ್ಲಿ ಬರಲ್ಲ ಅಂತ ಹೇಳ್ತಾ ಇದ್ದಾನೆ. ನೈಸಾಗಿ ಆ ಮೆಸ್ಸಲ್ಲಿರೋ ಹುಡುಗಿ ಜೊತೆಗೆ ಮಾತಾಡಿ ಪಿಕಪ್ ಮಾಡಿಕೊಂಡು ನಮ್ಮ ರೂಮಿಗೆ ಕರ್ಕೊಂಬಂದು ಎಂಜಾಯ್ ಮಾಡೋದೆ. ಟ್ರೈ ಮಾಡೋಣ, ಸೆಟ್ ಆದರೆ ಓಕೆ, ಇಲ್ಲಂದರೆ ಬಿಟ್ಬಿಡೋಣ. ವಯಸ್ಸು ಹುಡುಗಿ ಕಷ್ಟಪಡ್ತಾ ಇದ್ದಾಳೆ, ಹೇಗಾದರೂ ನೈಸಾಗಿ ಮಾತಾಡಿ ಲವ್ ಮಾಡ್ತೀನಿ ಅಂತ ಹೇಳಿ ಬೇಕಾದಾಗೆಲ್ಲ ಯೂಸ್ ಮಾಡ್ಕೊಳ್ಳೋಣ. ನೋಡೋಣ.
ಹ್ಮ್. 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 ಹ್ಮ್.
ಹಲೋ,
ಆ ಅಮ್ಮ, ಹೇಳಮ್ಮ.
ಏನಮ್ಮ ತಿಂದಾಯ್ತಾ?
ಆ, ತಿಂದಾಯ್ತಮ್ಮ. ನೀನ್ ತಿಂದಾಯ್ತಾ?
ತಿಂದಾಯ್ತಮ್ಮ. ನನಗೆ ಯಾವಾಗಲೂ ನಿನ್ನ ಬಗ್ಗೆನೇ ಚಿಂತೆಮ್ಮ. ಮಲಗಿದ್ರೆ ನಿದ್ದೆನೇ ಬರ್ತಿಲ್ಲಮ್ಮ. ಮನ್ಸಿಗೆ ತುಂಬ ಬೇಜಾರಾಗ್ತಿದೆಮ್ಮ.
ಅಮ್ಮ, ಯಾಕಮ್ಮ ಹಿಂಗ್ ಮಾಡ್ತೀಯಾ? ಯಾಕ್ ಬ್ಯಾಡ್ದಿರೋದೆಲ್ಲ ಯೋಚ್ನೆ ಮಾಡ್ತೀಯ ನೀನು? ವಯಸ್ಸಾಯ್ತಲ್ಲ, ಯಾವ್ದನ್ನೂ ಯೋಚ್ನೆ ಮಾಡ್ದೆ ನೆಮ್ಮದಿಯಾಗ್ ಮಲ್ಕೊಳಮ್ಮ.
ಇಲ್ಲಮ್ಮ, ನಿನ್ಗೊಂದು ಮದುವೆ ಮಾಡಿಬಿಟ್ರೆ ನಾನು ನೆಮ್ಮದಿಯಾಗಿರ್ತೀನಿ ಕಣೆ.
ಹ್ಮ್. ನಾನ್ ಚೆನ್ನಾಗಿರ್ಬೇಕೂಂತಾನೇ ನನಗ್ ಮದ್ವೆ ಮಾಡುದ್ರಿ. ಆದ್ರೆ ಕೊನೆಗೆ ನನ್ ಜೀವ್ನ ಹಿಂಗಾಗೋಯ್ತಲ. ಜೀವ್ನದಲ್ಲಿ ಅಂದ್ಕೊಳ್ಳೋದೆಲ್ಲ ನಡ್ಯಲ್ಲಮ್ಮ. ನನಗ್ ಸ್ವಲ್ಪ ಟೈಮ್ ಬೇಕು. ನಾನ್ ಆದಷ್ಟು ಬೇಗ ಹಳೇ ಜೀವ್ನನ್ ಮರ್ತ್ಬಿಟ್ಟು ಹೊರಗ್ಬರ್ತೀನಮ್ಮ. ಅದ್ರ್ ಮೇಲೆ ಬೇಕಾದ್ರೆ ಇನ್ನೊಂದ್ ಮದ್ವೆ ಬಗ್ಗೆ ಯೋಚ್ನೆ ಮಾಡ್ತೀನಮ್ಮ.
ಸರಿಮಾ, ಚೆನ್ನಾಗಿ ಯೋಚನೆ ಮಾಡಿ ನನಗೊಂದೊಳ್ಳೆ ಉತ್ತರ ಹೇಳು.
ಆಯ್ತಮ್ಮ, ನೀವ್ ಚಿಂತೆ ಮಾಡ್ದೇ ಇರಿ.
ಆಯ್ತಮ್ಮ.
ಹ್ಮ್.
ಏನಪ್ಪ ರವಿ, ಹೇಗಿದ್ಯಾ?
ನಾನು ಚೆನ್ನಾಗಿದ್ದೀನಕ್ಕ, ನೀ ಹೇಗಿದೆಯಾ ಹೇಳು.
ನಾನ್ ಚೆನ್ನಾಗಿದ್ದೀನಿ. ನಮ್ಮ ಮ್ಯಾರೇಜ್ ಬ್ರೋಕರ್ ಮೂರ್ತಿಯನ್ನ ನೋಡಿದ್ದೆ. ಒಂದ್ ಒಳ್ಳೆ ಸಂಬಂಧ ಇದೆ ಅಂತ ಹೇಳಿದ್ರು. ಒಳ್ಳೆ ಹುಡುಗಿ ಅಂತೆ, ಚೆನ್ನಾಗಿ ಓದಿದಾಳಂತೆ. ಅವಳು ಸಹ ಬೆಂಗಳೂರಲ್ಲೇ ಒಂದ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಾಳಂತೆ. ತಿಂಗಳಿಗೆ 20,000 ಸಂಪಾದನೆ ಮಾಡ್ತಿದ್ದಾಳಂತೆ. ಏನಪ್ಪ ಹೇಳ್ತೀಯಾ? ಹುಡ್ಗಿನ್ ಮಾತಾಡಿ ಮುಗ್ಸೋಣ.
ಇಲ್ಲ ಅಕ್ಕ, ಬೇಡ. ನಾನಿಲ್ಲಿ ಒಂದು ಹುಡುಗಿನ ಇಷ್ಟಪಟ್ಟಿದ್ದೀನಿ. ಅವಳೇ ನಂಗೆ ಸೆಟ್ ಆಗ್ತಾಳೆ ಅಂತ ಅನಿಸುತ್ತೆ ಅಕ್ಕ.
ಏನೋ ಹೇಳ್ತಿದ್ಯಾ? ಯಾರ ಹುಡುಗಿ?
ನಾನಿರೋ ಈ ಮ್ಯಾನ್ಷನ್ ಪಕ್ಕದಲ್ಲೊಂದು ಹುಡುಗಿ ಒಬ್ಳು ಮೆಸ್ಸಿಟ್ಟು ನಡೆಸ್ತಾ ಇದ್ದಾಳಕ್ಕ.
ಮೆಸ್ಸಿಟ್ಟು ನಡೆಸ್ತಿದ್ದಾಳ?
ಅವಳಿಗೆ ಗಂಡ ಇಲ್ಲ, ತುಂಬ ಪಾಪ ಅವಳು.
ಹಾ?
ಅವ್ರ ಗಂಡ ಯಾವುದೋ ಆಕ್ಸಿಡೆಂಟಲ್ಲಿ ತೀರೋದ್ನಂತೆ. ಅಂಥ ಹುಡುಗಿಗೆ ನಾನೊಂದು ಜೀವನ ಕೊಡ್ಬೇಕಂತ ಬಯಸ್ತೀನಕ್ಕ.
ಏಯ್, ಏನು ಮಾತಾಡ್ತಿದ್ಯಾ? ಅವಳಿಗೆ ಮದ್ವೆ ಆಗಿ ಗಂಡ ತೀರೋಗಿದ್ದಾನೆ ಅಂತಿದ್ಯಾ? ಅವಳನ್ನ ನೀನ್ ಮದ್ವೆ ಮಾಡ್ಕೋಬೇಕು ಅಂತಿದ್ಯಾ? ಹುಚ್ಚಿಡ್ದಿದ್ಯಾ ನಿಂಗೆ?
ಹೌದಕ್ಕ, ಈ ಥರ ಗಂಡ ಕಳ್ಕೊಂಡಂಥ ಒಂದು ಹುಡುಗಿಗೆ ಜೀವನ ಕೊಡಬೇಕನ್ನೋದೇ ನನ್ನ ಗುರಿ ಅಕ್ಕ.
ನಿನ್ನನ್ ಮದ್ವೆ ಮಾಡ್ಕೊಳಕ್ ಅವಳು ಒಪ್ಕೊಂಡ್ಲಾ?
ನಾನು ಇದುವರೆಗೂ ಅವಳ ಹತ್ರ ಏನೂ ಮಾತಾಡಿಲ್ಲ ಅಕ್ಕ. ನಾಳೆ ಹೋಗಿ ಅವಳ ಹತ್ರ ಮದುವೆ ಮಾಡ್ಕೊಳ್ಳೋಣ ಅಂತ ಕೇಳ್ತೀನಿ.
ಏನೋ ಹಿಂಗ್ ಹೇಳ್ತಿದ್ಯಾ? ನೀನ್ ಓದಿರೋದಕ್ಕೂ ನೀನ್ ಮಾಡೋ ಕೆಲ್ಸಕ್ಕೂ ಖಂಡಿತ ಒಂದೊಳ್ಳೆ ಹುಡುಗಿ ಸಿಗ್ತಾಳೆ. ಅದನ್ ಬಿಟ್ಬಿಟ್ಟು ಒಂದ್ ವಿಧವೇನ್ ಹೋಗಿ ಮದ್ವೆ ಮಾಡ್ಕೊಬೇಕು ಅಂತಿದ್ಯಾ? ಅವಳಿಗೆ ನಿನ್ ಎರಡನೇ ಗಂಡ, ಫಸ್ಟು ಅದನ್ನ ಅರ್ಥ ಮಾಡ್ಕೋ. ಇದೆಲ್ಲ ಕೇಳಕ್ ಚೆನ್ನಾಗಿದ್ಯಾ?
ಇಲ್ಲ ಅಕ್ಕ, ನನಗೆ ಅವಳೇ ಇಷ್ಟ ಆಗಿದ್ದಾಳೆ. ನಾನು ಮದುವೆ ಅಂತ ಆದರೆ ಅವಳನ್ನೇ ಮದುವೆ ಆಗ್ಬೇಕಂತ ಡಿಸೈಡ್ ಮಾಡಿಬಿಟ್ಟೆ ಅಕ್ಕ.
ಆಮೇಲೆ ನಿನ್ನಿಷ್ಟ. ಇನ್ ಮುಂದೆ ನಿನ್ ಮದ್ವೆ ವಿಷಯದಲ್ಲಿ ನೀನೇ ನಿರ್ಧಾರ ತಗೋ. ಆದ್ರೆ ಒಂದಕ್ಕೆ ಎರಡ್ ಸಲ ಚೆನ್ನಾಗಿ ಯೋಚನೆ ಮಾಡ್ಕೋ. ನಾನ್ ಇರ್ತೀನಿ.
ಹ್ಞೂ ಸರಿ ಅಕ್ಕ. ನಾಳೆ ಊಟ ಮಾಡೋಕ್ಕೆ ಹೋದಾಗ ಅವಳ ಹತ್ರ ನೀವು ನನ್ನ ಮದುವೆ ಮಾಡ್ಕೊಳ್ತೀರಾ ಅಂತ ಕೇಳಬೇಕು. ಅದಕ್ಕೆ ಅವಳು ಏನು ಉತ್ತರ ಹೇಳ್ತಾಳೋ ಗೊತ್ತಿಲ್ಲ. ಆದರೆ ಅವಳು ಪಾಸಿಟಿವ್ ಆಗಿ ಉತ್ತರ ಹೇಳಿದ್ರೆ ನಂಗೆ ತುಂಬ ಸಂತೋಷ ಆಗುತ್ತೆ. ಹಾಂ, ಒಳಗೆ ಬರ್ಬೋದಾ? ಮನೇಲಿ ಯಾರ್ಯಾರು ಇದ್ದೀರಾ? ಒಳಗೆ ಬರ್ಬೋದಾ?
ಆ, ನೀವಾ? ಬನ್ನಿ ಬನ್ನಿ, ಒಳಗ್ ಬನ್ನಿ.
ಹ್ಞೂ.
ತಿನ್ನಕ್ಕೇನ್ರಿ ಬೇಕು?
ನನಗೆ ಇಡ್ಲಿ ತೊಗೊಂಬರ್ತೀರಾ?
ಸರಿ, ಸ್ವಲ್ಪ ಇರಿ, ತಗೊಂಬರ್ತೀನಿ.
ಹ್ಞೂ
ತಗೊಳ್ಳಿ, ಊಟ ಮಾಡಿ.
ಹ್ಞೂ thanks.
ಹ್ಮ್.
ಹ್ಞೂ ಹ್ಞೂ. ನೀವು ಪ್ರತಿ ತಿಂಗಳು ಊಟಕ್ಕೆ ನಿನ್ನೆ ಅಡ್ವಾನ್ಸ್ ಕೇಳಿದ್ರಲ್ಲ, ಗೂಗಲ್ ಪೇ ಮಾಡಿಬಿಡ್ತೀನಿ.
ಹ್ಮ್. ಹ್ಮ್.
ಮಾಡಿದೆ ನೋಡಿ.
ತುಂಬಾ thanks ರೀ.
Thanks ಎಲ್ಲ ಇರಲಿ ಬಿಡಿ. ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೋದಾ?
ಆ? ನನ್ನತ್ರನಾ? ನನ್ನತ್ರ ಮಾತಾಡಕ್ಕೆ ಏನ್ ಮುಖ್ಯವಾದ ವಿಷ್ಯ ಇದೆ?
ನನಗೆ ನಿಮ್ಮನ್ನು ತುಂಬ ಹಿಡಿಸಿದೆ ರೀ. ನಾನು ನಿಮ್ಮನ್ನು ಮದುವೆ ಮಾಡ್ಕೊಳ್ಬೇಕಂತ ಆಸೆ ಪಡ್ತೀನಿ. ನಿಮಗೆ ಒಪ್ಪಿಗೆ ಆದರೆ ಹೇಳಿ, ನಾವಿಬ್ಬರು ಮದುವೆ ಮಾಡ್ಕೊಳ್ಳೋಣ.
ನನ್ನ ನಿಮಿಗ್ ಇಷ್ಟ ಆಯ್ತಾ? ನನ್ ಬಗ್ಗೆ ನಿಮಿಗ್ ಏನ್ರಿ ಗೊತ್ತು? ಸಡನ್ನಾಗ್ ಬಂದ್ ಈ ಥರ ಹೇಳ್ತಾ ಇದೀರ. ನೀವಿಲ್ಲಿ ತಿನ್ನಕ್ ಬಂದು ಸ್ವಲ್ಪ ದಿನನೇ ಆಯ್ತು, ಅಷ್ಟ್ರಲ್ಲೇ ನನ್ನ ನಿಮಿಗಿಷ್ಟ ಆಯ್ತಾ?
ಹಾಂ ಹೌದು ರೀ, ನೀವು ಸುಂದರವಾಗಿದ್ದೀರಾ. ಅದಕ್ಕಿಂತ ತುಂಬ ಸಿಂಪಲ್ ಆಗಿದ್ದೀರಾ ನೀವು. ಅದು ಮಾತ್ರ ಅಲ್ಲದೆ ತುಂಬ ಶಾಂತವಾಗಿ ಮಾತಾಡ್ತೀರಾ. ಅದಕ್ಕೆ ನಿಮ್ಮನ್ನ ತುಂಬ ಇಷ್ಟ ಆಯ್ತು ರೀ.
ಹ್ಮ್.
ಅದು ಮಾತ್ರ ಅಲ್ಲದೆ ನೀವೊಂದು ವಿಡೋ ಅಂತ ಬೇರೆ ಹೇಳಿದ್ರಿ.